ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಮಹಾಕುಂಭಮೇಳದಲ್ಲಿ ಮತ್ತೊಂದು ಅವಘಡ ಸಂಭವಿಸಿದೆ. ಆರು ಜನರಿಗೆ ತೀವ್ರ ಗಾಯ ಉಂಟಾಗಿದೆ. ಪ್ರಯಾಗ್ರಾಜ್ನ ಜಾತ್ರೆಯ ಮೈದಾನದ ಸೆಕ್ಟರ್ 21ರಲ್ಲಿ ಬಿಸಿ ಗಾಳಿಯ ಬಲೂನ್ ಸ್ಫೋಟಗೊಂಡು ಕನಿಷ್ಠ ಆರು ಜನರು ಗಾಯಗೊಂಡಿದ್ದಾರೆ. ಬೆಂಕಿ ಅವಘಡ ಕಾಲ್ತುಳಿತದ ನಂತರ ಮಹಾಕುಂಭದಲ್ಲಿ ಈ ಬಾರಿ ಮಹಾಕುಂಭದಲ್ಲಿ ಬಲೂನ್ ಅಪಘಾತ ಸಂಭವಿಸಿದೆ. ಸೋಮವಾರ ಮಧ್ಯಾಹ್ನ ಪ್ರಯಾಗ್ರಾಜ್ನ ಜಾತ್ರೆಯ ಮೈದಾನದ ಸೆಕ್ಟರ್ 21ರಲ್ಲಿ ಬಿಸಿ ಗಾಳಿಯ ಬಲೂನ್ ಸ್ಫೋಟಗೊಂಡು ಕನಿಷ್ಠ ಆರು ಜನರು ಗಾಯಗೊಂಡಿದ್ದಾರೆ. ಗಾಯಗೊಂಡವರನ್ನು ನಿಖಿಲ್ 16 ವರ್ಷ, ಪ್ರದೀಪ್ 27 ವರ್ಷ, ಮಯಾಂಕ್ 50 ವರ್ಷ, ಲಲಿತ್ 32 ವರ್ಷ, ಅಮನ್ 13 ವರ್ಷ ಮತ್ತು 20 ವರ್ಷದ ಅಪರಿಚಿತ ಯುವಕ ಎಂದು ಗುರುತಿಸಲಾಗಿದೆ. ಅವರನ್ನು ಮೊದಲ ಸೆಕ್ಟರ್ 20ರಲ್ಲಿರುವ ಸಬ್ ಸೆಂಟ್ರಲ್ ಆಸ್ಪತ್ರೆಗೆ ಕರೆದೊಯ್ಯಲಾಗಿತ್ತು. ನಂತರ ಅವರಿಗೆ ಎನ್ಆರ್ಎನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗಿದೆ.